Gayathri mantra ಇದನ್ನು ವೇದ mantra, ವೇದಗಳ ತಾಯಿ ಮತ್ತು ಮಂತ್ರಜ್ಞಾನಮೆಂದು ಕರೆಯಲಾಗುತ್ತದೆ. ಹಿಂದೂ ಧರ್ಮದ ಅತ್ಯಂತ ಪವಿತ್ರ ಮತ್ತು ಪೂಜ್ಯ ಮಂತ್ರವಾದ ಗಾಯತ್ರಿ ಮಂತ್ರವು ಅಪಾರ ಶಕ್ತಿಯನ್ನು ಹೊಂದಿದೆ. ಈ ಮಂತ್ರದ ಪಠಣವು ಒಬ್ಬರ ಜೀವನವನ್ನು ಸುಧಾರಿಸುತ್ತದೆ, ಯಾವುದೇ ಆಸೆಯನ್ನು ಪೂರೈಸುತ್ತದೆ. ಗಾಯತ್ರಿ ಮಂತ್ರವು ಎಲ್ಲ ಮಂತ್ರಗಳ ತಾಯಿಯಾಗಿದೆ. ಇದನ್ನು ಪಠಿಸುವುದರಿಂದ ಬಹು ಪ್ರಯೋಜನಗಳನ್ನು ಪಡೆಯಬಹುದು. ಗಾಯತ್ರಿ ಮಂತ್ರವು ಮೊದಲು ಕಾಣಿಸಿಕೊಂಡಿರುವುದು 3ನೇ ಸ್ಕಂದ 62ನೇ ಅಧ್ಯಾಯ ಮತ್ತು 10ನೇ ಶ್ಲೋಕದಲ್ಲಿ ಎಲ್ಲ ವೇದಗಳ ಮಂತ್ರಗಳ ಬೀಜವೆಂದು ಪರಿಗಣಿಸಲಾಗಿದೆ. ಅಂದರೆ ಮಂತ್ರಯೋಗದ ಮಾರ್ಗದಲ್ಲಿ ನಾವು ಮೊದಲು ವೇದಮಾತಾ ಗಾಯತ್ರಿಯ ಆವಾಹನೆಯನ್ನು ಮಾಡುವವರೆಗೆ ಯಾವುದೇ ಮಂತ್ರವನ್ನು ಆವಾಹನೆ ಮಾಡಲಾಗುವುದಿಲ್ಲ. ಮಂತ್ರದ ರಚನೆಯನ್ನು ಚತುಷ್ಪದಿ ಎಂದು ಹೇಳಲಾಗುತ್ತದೆ. ಚತುಷ್ಪದಿ ಎಂದರೆ 4, ಪದಿ ಎಂದರೆ ಅಂಗಗಳು. ಇದು ಮಂತ್ರದಲ್ಲಿನ 4 ವೇದಗಳು ಮತ್ತು 4 ವಿರಾಮಗಳಿಗೆ ಅನುರೂಪವಾಗಿದೆ. ಗಾಯತ್ರಿ ಮಂತ್ರವು ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಗಾಯತ್ರಿ ಮಂತ್ರವು ಸೂರ್ಯದೇವರಾದ ಸಾವಿತ್ರಾ ದೇವರ ಆರಾಧನೆಗಾಗಿ ಇರುವ ಒಂದು ವೇದಮಂತ್ರವಾಗಿದೆ. ಗಾಯತ್ರಿ ಎಂಬ ಪದದ ಅರ್ಥ ಪ್ರಕಾಶಮಾನ. ಗಾಯತ್ರಿ ಮಂತ್ರವು ಬೆಳಕಿನ ಕಿರಣಗಳು ಎಂಬ ಅರ್ಥವಿರುವ ಅದೇ ಪದದಿಂದ ಬಂದಿದೆ ಎಂದು ನಂಬಲಾಗಿದೆ. ಗಾಯತ್ರಿ ಮಂತ್ರದಲ್ಲಿ ಹಲವು ರೂಪಗಳಿವೆ. ಅಂದರೆ ಒಂದು ನಿರ್ದಿಷ್ಟ ರೂಪವನ್ನು ಸವಿತರ್ ಗಾಯತ್ರಿ ಎಂದು ಹೇಳಲಾಗುತ್ತದೆ. ಇದು ಸಾವಿತ್ರಿ ಎಂಬ ಪದದಿಂದ ಬಂದಿದೆ. ದೈವಿಕ ತಾಯಿಯ ಹೆಸರೂ ಕೂಡ ಇದಾಗಿದೆ ಹಾಗೂ ಪ್ರಕಾಶಮಾನವಾಗಿದೆ. ಗಾಯತ್ರಿ ಮಂತ್ರವನ್ನು ಪಠಿಸಲು ವಿಭಿನ್ನ ವಿಧಾನಗಳಿವೆ. ಸಾಂಪ್ರದಾಯಿಕವಾಗಿ ಒಬ್ಬರು ಇದನ್ನು ಒಂದು ಅವಧಿಯಲ್ಲಿ ಕನಿಷ್ಠ 108 ಬಾರಿ ಪಠಿಸಬೇಕು. ಈ ಮಂತ್ರವನ್ನು ಸಂಪೂರ್ಣ ಭಕ್ತಿಯಿಂದ ಪಠಿಸಿದಾಗ ಮತ್ತು ಅದರ ಅರ್ಥದ ಮೇಲೆ ತೀವ್ರವಾಗಿ ಗಮನಹರಿಸಿದಾಗ ಅದು ನಮ್ಮ ದೇಹ ಮತ್ತು ಆತ್ಮವನ್ನು ಶುದ್ಧೀಕರಿಸುತ್ತದೆ ಎಂದು ನಂಬಲಾಗಿದೆ. ಈ ಶಕ್ತಿಶಾಲಿ ಮಂತ್ರವನ್ನು ಶತಮಾನಗಳಿಂದ ಹಿಂದೂಗಳು ಜ್ಞಾನೋದಯ ಮತ್ತು ಉತ್ತಮ ಆರೋಗ್ಯಕ್ಕಾಗಿ ಸಹಾಯಕವಾಗಿ ಬಳಸಿದ್ದಾರೆ.
ಪಠಣ ಮಾಡುವ ಅಭ್ಯಾಸವನ್ನು ಮಂತ್ರಯೋಗ ಎಂದು ಕರೆಯಲಾಗುತ್ತದೆ. ಶಾಂತ ಸ್ಥಳಗಳಲ್ಲಿ ಕುಳಿತು ಈ ಪವಿತ್ರವಾದ ಗಾಯತ್ರಿ ಮಂತ್ರವನ್ನು ಪಠಿಸಬೇಕು.